ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು Shri Ghatisubramanya, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಇಲ್ಲಿಗಾದರೆ ನಾಟಿ ಹಸುಗಳು ಜಾತ್ರೆಗಾದರೆ ಬಂದಿದ್ದೀನಿ. ಸ್ನೇಹಿತರೆ, ಹಲವಾರು ಹಸುಗಳು ಆದರೆ ಬಂದಿದ್ದಾವೆ. ನೋಡಿ ಸ್ನೇಹಿತರೆ, ಇಲ್ಲಿ ಇಡೀ ಈಗ ಏನು ವಿಡಿಯೋ ಮಾಡ್ಕೊಂಬಂದು ಇಷ್ಟಕ್ಕೆಲ್ಲ ತುಂಬ ಚೆನ್ನಾಗಿರೋ ಅಂಥ ಎತ್ತುಗಳಾದರೆ ಇದ್ದಾವೆ. ನೋಡಿ, ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಯಜಮಾನರು ತುಂಬ ಚೆನ್ನಾಗಾದರೆ ಸಾಕಿದ್ದಾರೆ. ನೋಡಿ, ತೋರಿಸ್ತೀನಿ. ತುಂಬ ದಷ್ಟಪುಷ್ಟವಾಗಾದರೆ ಬೆಳೆಸಿದ್ದಾರೆ.
ಏಯ್ ಏಯ್.
ನೋಡ್ಬೋದು. ಯಜಮಾನ್ರೆ ನಮಸ್ಕಾರ.
ಹಾಂ, ನಮಸ್ಕಾರ.
ಯಾವರಿಂದ ಬಂದಿದ್ದೀರಾ ಯಜಮಾನ್ರೆ?
ಸಂತೆ ಕಲ್ಲಳ್ಳಿ. ಏಯ್, ಏನಾಯ್ತು?
ಸಂತೆಕಲ್ಲಳ್ಳಿ ಅಂತನಾ?
ಹಾಂ.
ಯಾವ ಡಿಸ್ಟಿಕ್ ಬರುತ್ತದು?
ಈ ಚಿಕ್ಕಬಳ್ಳಾಪುರ.
ಹಾಂ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಸಂತೆಕಲ್ಲಳ್ಳಿಯಿಂದ ಬಂದಿದ್ದಾರೆ ಸ್ನೇಹಿತರೆ.
ಚಿಕ್ಕಬಳ್ಳಾಪುರ.
ನೋಡ್ಬೋದು. ಇಡೀ ನಮ್ಮ ಏನು ಇವಾಗ ವಿಡಿಯೋ ತೊಗೊಂಬಂದೆ, ಒಂದು 15 ನಿಮಿಷ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಇಷ್ಟು ನೋಡಿ ನಾನು ನೋಡಿದ್ದಕ್ಕಿಂತ ತುಂಬ ದಷ್ಟಪುಷ್ಟವಾಗಿ, ತುಂಬ ಚೆನ್ನಾಗಿ, ತುಂಬ ಕಾಳಜಿಯಿಂದ ಸಾಕಿರ್ತಕ್ಕಂಥ ಎತ್ತುಗಳಿವು. ಯಜಮಾನ್ರೆ, ಏನೇನು ಕೊಡ್ತೀರಾ? ತುಂಬ ಚೆನ್ನಾಗಿ ಸಾಕಿದ್ರಿ, ಏನೇನು ಕೊಡ್ತೀರಾ ಯಜಮಾನ್ರೆ?
ಇದು ಜೋಳ ಜೋಳ ಒಟ್ಟು.
ಹಾಂ ಹಾಂ
ಇದು ಬೂಸ.
ಹಾಂ ಹಾಂ ಜೋಳ ಒಟ್ಟು, ಬೂಸ.
ಬೂಸ.
ಹಾಂ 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 ಇನ್ನೇನು ಕೊಡ್ತೀರಾ?
ಇದೇ ಮೇವು.
ಮೇವು. ನೋಡಿ, ಜೋಳ ಒಟ್ಟು ಮತ್ತು ಬೂಸ, ಒಳ್ಳೆ ಹಸಿ ಮೇವು
ಹಾಂ. ಹಾಂ.
ಮೇವಾದರೆ ಕೊಡ್ತಾರೆ ಸ್ನೇಹಿತರೆ. ಮಾಡಿ ತುಂಬ ಚೆನ್ನಾಗಾದರೆ ಸಾಕಿದ್ದಾರೆ, ನೀವು ನೋಡ್ಬೋದು. ಇಷ್ಟು ಜನ ರೈತರಿಗೂ ಮಾದರಿ ಇವರು ಅಂತ ಹೇಳ್ಬೋದು. ನೋಡಿ, ಎಷ್ಟು ಎಷ್ಟು ತುಂಬ ಚೆನ್ನಾಗಿದ್ದಾವೆ. ಯಜಮಾನ್ರೆ, ಮಾರೋದಕ್ಕೆ ತಗೊಂಡಿದ್ದೀರಾ ಇಲ್ಲ ಮಾರೋದಕ್ಕೆ ಬಂದಿರೋದಾ?
ಮಾರ್ಬಿಡಿ.
ಮಾರ್ಬಿಟ್ಟಿದ್ದೀರಾ? ಏನು ರೇಟ್ ಮಾರ್ಬಿಟ್ಟಿದ್ದೀರಾ?
ಇವ 3 ಲಕ್ಷ ಇಲ್ಲ, 3.5.
ಹಾಂ, ಮೂರುವರೆಗಾ?
25 ಬಿಡು ಅವನು.
ಹಾಂ ಹಾಂ ಮೂರುವರೆಗಾದ್ರೆ ಮಾರಿದ್ದೀರಾ? ಎಷ್ಟೆಲ್ಲ ಯಜಮಾನ್ರೆ?
ಆರದು.
ನೋಡಿ ಸ್ನೇಹಿತರೆ, 3,50,000ಗಾದರೆ ಮಾರಿದ್ದಾರೆ. ಆರಲ್ಲೂ ಹಾಕಿದೆ ನೋಡಿ.
ಆರದು.
ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಾದ್ರೆ ಯಜಮಾನರು ಸಾಕಿದ್ದಾರೆ ಸ್ನೇಹಿತರೆ. ಇಲ್ಲಿ ಜಾಗದ ಅಭಾವ ಇರೋದ್ರಿಂದ ಸುತ್ತು ಹೋಗಿ ತೋರಿಸೋದಕ್ಕೆ ಆಗ್ತಾ ಇಲ್ಲ. ನೋಡ್ಬೋದು ನೀವು. 3,50,000ಗಾದರೆ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ತುಂಬ ದಷ್ಟಪುಷ್ಟವಾಗಿ ತುಂಬ ಚೆನ್ನಾಗಾದರೆ ಸಾಕಿದ್ದಾರೆ. ನೋಡ್ಬೋದು ನೀವು. ಹಾಗೆ ಸ್ನೇಹಿತರೆ ನೋಡ್ಬೋದು ನೀವು ಮುಂದೆ.
ಹಾಗೆ ತುಂಬ ಆದರೆ ಎಲ್ಲ ಬಂದಿದ್ದಾವೆ. ಅಣ್ಣ ಎಲ್ಲ ನಿಮ್ಮದೇನಾ?
ಹ್ಞೂ.
ಯಾವ್ದು ಅಣ್ಣ ನಿಮ್ಮದು? ಅಣ್ಣ ಎಲ್ಲ ನಿಮ್ಮದೇನಾ?
ಹಾಂ, ನಮ್ಮ ಚಿಕ್ಕಬಳ್ಳಾಪುರ.
ಯಾವ್ದಣ್ಣ ನಿಮ್ಮದು? ಚಿಕ್ಕಬಳ್ಳಾಪುರನಾ? ಯಾವ್ದು ಇದೆ ನಿಮ್ಮದು ಹಸು ಹೋರಿಗಳು?
ಇವು ನಮ್ಮವಲ್ಲ.
ಹೌದಾ? ಅವರಾದರೆ ಯಾರೂ ಆದರೆ ಇಲ್ಲ ಇಲ್ಲಿ, ನೋಡ್ಬೋದು ನೀವು. ಎಲ್ಲ ಸ್ವಲ್ಪ ಚಿಕ್ಕ ವಯಸ್ಸಿನ ಪಡ್ಡೆಗಳು ಸ್ನೇಹಿತರೆ ಇವು, ಎಲ್ಲ ಹೋರಿ ಪಡ್ಡೆಗಳು ನೋಡ್ಬೋದು. ಹಾಗೆ ಮುಂದೆ ಹೋದರೆ ನೋಡ್ಬೋದು, ತುಂಬ ಎಲ್ಲ ಕಟ್ಟಾಕಿದ್ದಾರೆ
ನೋಡು, ಬಾಯಿ ಎಲ್ಲ ಸಣ್ಣಗೆ ಮಾಡಿಬಿಟ್ಟಿದ್ದೀನಿ, ಲೆಕ್ಕ ಮಾಡೋದದು.
ನೋಡ್ಬೋದು. ಇಲ್ಲೊಂದು ಜೊತೆ ಇದ್ದಾವೆ ನೋಡಿ. ಅಣ್ಣ ಯಾರ್ದಿದು?
ನಮ್ದಣ್ಣ ಈ ಕಡೆದ
ಏನೇ ಹೇಳ್ತೀರಣ್ಣ? ಎರಡು ಜೊತೆ ತಾನೇ ಅವು?
ಜೊತೆ ಮೇಲೆ ಆಗ್ಬೇಕು, ಒಂದೇ ಹೇಳ್ಬೇಕು.
ಜೊತೆ ಮೇಲೆ ಹೇಳಿ ರೇಟು.
ಜೊತೆ ಮೇಲ 60,000 ಕೊಡು.
ನೋಡಿ ಸ್ನೇಹಿತರೆ, 60,000 ಅದು ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ಅದು ಅಲ್ಲಿ ಮಾಡೋದು ಇದು ಮಾಡಿಲ್ಲ.
ಹೌದಾ? ಅದಾದರೆ ಪಕ್ಕದಲ್ಲಿ ಅಲ್ಲಿ ಇರೋದು ಲೆಫ್ಟ್ ಸೈಡ್ ಇರೋದಲ್ಲಿ ಮಾಡಿದೆಯಂತೆ, ಇದಾದರೆ ಮಾಡಿಲ್ಲ ಅಂತೆ. 60,000 ರೇಟ್ ಹೇಳ್ತಾ ಇದ್ದಾರೆ.
ಎರಡು ಮಾಡವೆ.
ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ರೇಟ್ ಆದರೆ ಕೊಡ್ತಾರೆ.
ಬಾರ್
ಹೌದು, ಇದು ಹೇಳ್ತಾ ಇದ್ದಾರೆ ರೇಟು ಇದು ಇವೆರಡು ಜೊತೆ?
ಇವ 85 ಅಣ್ಣ.
ಹಾಂ, 85.
ಹ್ಞೂ.
ನೋಡಿ ಸ್ನೇಹಿತರೆ, 85,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ಇನ್ನೂ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ.
ಹ್ಞೂ.
ಎಳೆದು ಊರಿಗೆ ನೋಡಿ ಸ್ನೇಹಿತರೆ, ಅಲ್ಲಿ ಮಾತ್ರ ಮಾಡಿಲ್ಲ.
ಹ್ಞೂ.
ಫೈನಲ್ ರೇಟ್ ಎಷ್ಟಾದರೆ ಕೊಡ್ತೀರಣ್ಣ?
ನಾವಾ 80 ಕೊಡ್ತೀವಿ.
ಹ್ಞೂ, 80,000 ಆದರೆ ಫೈನಲ್ ರೇಟ್ ಆದರೆ ಕೊಡ್ತಾರೆ.
ಹ್ಞೂ.
ಅಣ್ಣ ಇದು ಒಂಟಿ ಎಷ್ಟು ಹೇಳ್ತೀರಾ?
40.
40,000ನಾ ಫೈನಲ್ ರೇಟು?
38.
ಒಂದು 2,000 ಕಮ್ಮಿ ಆದರೆ ಕೊಡ್ತಾರೆ. ಎಷ್ಟಲ್ಲ ಅಣ್ಣ ಅದು?
ನಾಲ್ಕಲ್ಲ.
ನಾಲ್ಕಲ್ಲು 38,000 ಆದರೆ ಕೊಡ್ತಾರೆ. ಅದ್ರ ಪಕ್ಕದಣ್ಣ?
ಅದು ಬಿಡಲ್ಲ ಬಿಡು, ಮನೆಗೆ ಹೋಗ್ತದೆ.
ಹೌದಾ? ಅದು ಮನೆಗೆ ಹೋಗುತ್ತೆ ಅಂತ ಹೇಳ್ತಾರೆ. ಅಲ್ಲಣ್ಣ ಅವು ನಾಲ್ಕು ಇದಾವಲ್ಲ ಅಲ್ಲಿ ಅವು?
ಅವು ನಾಲ್ಕಲ್ಲು ಆರಲ್ಲು.
ನೋಡಿ ಸ್ನೇಹಿತರೆ, ಅವು ನಾಲ್ಕಲ್ಲು, ಅದ್ರ ಪಕ್ಕದಲ್ಲಿರೋದು ಆರಲ್ಲಂತೆ.
ನಾಲ್ಕು ನಾಲ್ಕು.
ಹೌದಾ? ಏನೇ ರೇಟ್ ಅಣ್ಣ ಇವು ಅವು?
ಅವು 85.
ಅವು ಎರಡು 85 85?
ಹ್ಞೂ.
ನೋಡಿ ಸ್ನೇಹಿತರೆ, 85 85,000 ಆದರೆ ಹೇಳ್ತಾ ಇದ್ದಾರೆ.
ಹ್ಞೂ.
ಒಂದು 2,000 ಬಾರಿ ಹಂಗಾರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು.
ನೋಡಿ ಸ್ನೇಹಿತರೆ, ಇವು 85-85 ಸಾವಿರ ಆದರೆ ಹೇಳಿದ್ದಾರೆ. ನೋಡ್ಬೋದು ನೋಡಿ, ಪಕ್ಕದಲ್ಲಿ 85-85 ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ಲು ಒಂದು 2,000 ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ಹಾಂ, ಸ್ನೇಹಿತರೆ, ಹಾಗೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಕೂಡ ಹಲವಾರು. ಅಣ್ಣ ನಿಮ್ದ ಇದು? ನಿಮ್ದಣ್ಣ? ಇಲ್ಲಿ ಯಾರು ಇಲ್ಲ ಇಲ್ಲಿ ಸ್ನೇಹಿತರೆ. ಇಲ್ಲಿ ಅನ್ನ ಧಾರ್ಮಿಕ ದತ್ತಿ ಇಲಾಖೆ ಕಡೆಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆದರೆ ಇದೆ. ಇಲ್ಲಿ ಎಲ್ಲ ಅಲ್ಲಿಗೆ ಊಟ ಮಾಡೋದಕ್ಕಾದ್ರೆ ಹೋಗಿದ್ದಾರೆ. ಆದ್ದರಿಂದ ಆ ಬೆಲೆಗಳೇನು ಗೊತ್ತಾಗ್ತಾ ಇಲ್ಲ. ತುಂಬ ಚೆನ್ನಾಗಿದ್ದಾವೆ ಸ್ನೇಹಿತರೆ. ಮೋಸ್ಟ್ಲಿ ಸ್ವಲ್ಪ ಏಜ್ ಆಗಿದ್ರೆ ಆಗಿದ್ದಾವೆ ಎತ್ತುಗಳಿಗೆ, ನೋಡ್ಬೋದು. ಹಾಗೆ ಮುಂದೆ ಬಂದರೆ ನಿಮ್ದಣ್ಣ ಇದು? ಇವು
ಬಾಳು ಬಾಳು.
ನೋಡಿ ಸ್ನೇಹಿತರೆ, ಇಲ್ಲೋ ಒಂದು 3 ಜೊತೆ ಆದರೆ ಇದ್ದಾವೆ. ಅಣ್ಣ ನಿಮ್ದಾ? ಯಾರ್ದಣ್ಣ ಇದು? ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ? ಹಾಂ, ಇವು
ಓ ಕಮಲಿ ಬಂದೈತೆ ನೋಡಪ್ಪ, ದೊಡ್ಡಪ್ಪ, ಇಲ್ಲೇ ಇಲ್ಲೇ.
ನೋಡಿ, ದಷ್ಟಪುಟ ತುಂಬ ಚೆನ್ನಾಗಿದೆ ಸ್ನೇಹಿತರೆ. 2,20,000 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಎಷ್ಟಾದ್ರೆ ಕೊಟ್ಬಿಡ್ತೀರಾ? ಫೈನಲ್ ರೇಟು
180.
1,80,000 ಆದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ಅಣ್ಣ ಎಷ್ಟಲ್ಲು?
ಆರಲ್ಲ ಕಡೆ.
ಆರಲ್ಲು ಕಡೆ ಅಂತ ಹೇಳ್ತಾ ಇದ್ದಾರೆ. 1,80,000 ಆದರೆ ಕೊಟ್ಬಿಡ್ತಾರೆ. ಯಾವ ಅಣ್ಣ ನಿಮ್ಮದು? ಹಾಂ, ಎಲ್ಲಿ ಅಣ್ಣ ಇರೋದು?
ನಮ್ಮ ಗೌರಿಬಿದನೂರು ತಾಲೂಕು.
ಯಾವ ಡಿಸ್ಟಿಕ್ಕು? ಗೌರಿಬಿದನೂರು ತಾಲೂಕು ಅಂದರೆ ಒಂದು ಹಳ್ಳಿಯಿಂದ ಬಂದಿದ್ದಾರೆ. ಹಾಗೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಜೊತೆ ಇದ್ಯಾರ್ದಣ್ಣ?
ಅದು ನಮ್ಮದೇ.
ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇವು?
1.80.
1.80. Final rate?
Final rate 1.60.
1,60,000 ಅವರಾದರೆ final ಕೊಟ್ಬಿಡ್ತಾರೆ. ಇದೆಷ್ಟಲ್ಲ ಅಣ್ಣ?
ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕಲ್ಲು, ನಾಲ್ಕು ನಾಲ್ಕಲ್ಲು ಅಂತ ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಲ್ಲಿರೋದಣ್ಣ, ಆ ಕಡೆ ಇರೋದು?
ಅದು ಆರಲ್ಲು ಕಡೆ.
ರೇಟು
ಅಣ್ಣ.
1.30. ಹಾಗೆ ನೋಡ್ಬೋದು, ಆರಲ್ಲು ಕಡೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ರೇಟ್ ಬಂದು 1.30 ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು 5-10 ಸಾವಿರ ಡಿಫ್ರೆನ್ಸ್ ಆದರೆ ಇರುತ್ತೆ ಸ್ನೇಹಿತರೆ. ನೋಡ್ಬೋದು. ಹಾಗೆ ಹತ್ರ ಹೋಗಿ ತೋರಿಸ್ತೀನಿ ನೋಡಿ, ನೋಡ್ಬೋದು.
ಯಾವ?
ನೋಡ್ಬೋದು, ತುಂಬ ಚೆನ್ನಾಗಿ ಆದರೆ ಸಾಕಿದ್ದಾರೆ. ಆ ಸ್ನೇಹಿತರೆ ಮುಂದೆ ಬಂದರೆ ಇಲ್ಲೊಂದು ಜೊತೆ ಇದ್ದಾವೆ ಸ್ನೇಹಿತರೆ, ಯಾರೂ ಇಲ್ಲ ಅಲ್ಲಿ ಕೇಳೋಣ ಅಂದರೆ. ನೋಡ್ಬೋದು ನೀವು ಯಾವ ಥರ ಕಲರ್ ಇದ್ದಾವೆ, ಯಾವ ಸೈಜ್ ಇದ್ದಾವೆ, ಯಾವ ಚಿಕ್ಕದ ಯಾವ ಥರ, ದೊಡ್ಡದು ಯಾವ ಥರ ಅಂತ ನಿಮಗೆ ತೋರಿಸೋಂಥ ಪ್ರಯತ್ನ. ದಯವಿಟ್ಟು ಏನಾದರೂ ವಿಡಿಯೋದಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಬೇಕು. ನೋಡಿ ತೋರಿಸ್ತೀನಿ.